ತರ ಹೆಂಗೆ ಅಂತಂದ್ರೆ ನಮ್ಮ ಮನೆ ಕೆಲ್ಸಕ್ಕಿಂತ ಹೆಚ್ಚಿಗೆ ನಿಂತ್ಕೊಂತೀವಣ್ಣ. ನಮ್ಮವರು ನಮ್ಮದು ನಮ್ಮ ಪಾರ್ಟಿ ವಿಚಾರ ಅಂತಂದಾಗ ಎಲ್ಲರೂ ಅಷ್ಟೇ, ನಮ್ಮವ್ರು ಎಲ್ರಿಗೂ ಗೊತ್ತೈತೆ. ಏನೇ ಆಗ್ಲಿ ನಾವ್ ಹೆಂಗೆ ಅಂತಂದ್ರೆ ನಾವ್ ಏನೇ ಆಗ್ಲಿ ಧೈರ್ಯವಾಗಿ ಕೆಲಸ ಮಾಡಿದ್ರೆ ನಾವ್ ಯಾವ್ದು ಒಂದು ಪಿನ್ನಷ್ಟು ಕೂಡ ನಾವು ಬೇರೆಯವ್ರಿಗಿಂತ ಹಿಂದೆ ಅನ್ನೋ ಮಾತು ಹೇಳ್ಬಾರ್ದು.
ಹೊಸಪೇಟೆಯಲ್ಲಿ ಮುನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೃಕೆ ದೇವಾಲಯ ಉದ್ಘಾಟನೆ, ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯ ಹೊಸಪೇಟೆ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಶ್ರೀ ಸಪ್ತಮಾತೃಕೆ ದೇವಾಲಯದ ಉದ್ಘಾಟನೆ ಹಾಗೂ ನೂತನ ಶಿಲಾ ವಿಗ್ರಹಗಳ ಪ್ರತಿಷ್ಠಾಪನಾ ಮಹೋತ್ಸವವು ಜೂನ್ ಇಪ್ಪತ್ತು ಶುಕ್ರವಾರದಂದು ಭಕ್ತಿ ಭಾವಪೂರ್ಣವಾಗಿ ಹಾಗೂ ವೈಭವೋತ್ಪನ್ನವಾಗಿ ನೆರವೇರಿತು. ಬೆಳಗ್ಗೆ ಏಳು ಗಂಟೆಯಿಂದ ದೇವಾಲಯದಲ್ಲಿ ಕಳಶಗಳ ಉತ್ತರ ಪೂಜೆ, ದೇವರ ಪ್ರಾಣ ಪ್ರತಿಷ್ಠಾಪನೆ, ನೇತ್ರೋನ್ಮೀಲನ, ಮಹಾಗಣ ಹೋಮ, ನವಗ್ರಹ ಹೋಮ, ವಾಸ್ತು ಹೋಮ, ಕಳಹೋಮ, ಪೂರ್ಣಾಹುತಿ, ಕುಂಭಾಭಿಷೇಕ, ಪಂಚಾಮೃತಾಭಿಷೇಕ, ಅಲಂಕಾರ ಹಾಗೂ ಮಹಾಮಂಗಳಾರತಿ ಸೇರಿದಂತೆ ವಿವಿಧ ವೈದಿಕ ಕರ್ಮಕಾಂಡಗಳು ಶ್ರದ್ಧಾಪೂರ್ವಕವಾಗಿ ನೆರವೇರಿಸಲಾಯಿತು. ಬಳಿಕ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ದೇವಾಲಯಕ್ಕೆ ಆಗಮಿಸಿದ ಕಾಂಗ್ರೆಸ್ ಮುಖಂಡ ಹಾಗೂ ಕೆಪಿಸಿಸಿ ಸಂಯೋಜಕ ಶ್ರೀ ರಾಜೀವ್ ಗೌಡ ಅವರು ದೇವರ ದರ್ಶನ ಪಡೆದ ಬಳಿಕ ಮಾತನಾಡಿ, ಹೊಸಪೇಟೆ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ಹಾಗೂ ಸಪ್ತ ಮಾತೃಕೆ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ಯಶಸ್ವಿಯಾಗಿ ನೆರವೇರಿದ್ದು ಸಂತಸದ ವಿಚಾರ. ಈ ಭಗವಂತ ಶಿಡ್ಲಘಟ್ಟ ಕ್ಷೇತ್ರದ ಜನರಿಗೆ ಉತ್ತಮ ಮಳೆ ನೀಡಿ ರೈತರಿಗೆ ಒಳಿತು ಮಾಡಲಿ, ಯುವಕರಿಗೆ ಉತ್ತಮ ಉದ್ಯೋಗ ಸಿಗಲಿ, ಎಲ್ಲರೂ ಆರ್ಥಿಕವಾಗಿ ಬಲಿಷ್ಠರಾಗಲಿ ಅಂತ ಆಶೀರ್ವದಿಸಿದ್ರು. ಈ ಸಂದರ್ಭದಲ್ಲಿ ರಾಜೀವ್ ಗೌಡ ಅವರು ದೇವಾಲಯ ಅಭಿವೃದ್ಧಿ ಟ್ರಸ್ಟ್ಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳ ಚೆಕ್ ವಿತರಣೆ ಮಾಡಿದ್ರು. ಹೊಸಪೇಟೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮ ಕುಟುಂಬ ಸಮೇತ ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿದ್ರು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕೆ ಗುಡಿಯಪ್ಪ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮೋಹನ್ ರೆಡ್ಡಿ, ಮಂಜುನಾಥ್ ಗೌಡ, ಎಚ್ಎಂ ಮುನಿಯಪ್ಪ, ಕೃಷ್ಣಪ್ಪ, ದೇವರಾಜ್, ಆಂಜಿನಪ್ಪ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ರು.
ಇವತ್ತು ತುಂಬ ಒಂದು ವಿಶೇಷವಾದ ದಿನ. ನಮ್ಮ ಹೊಸಪೇಟೆ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ಹಾಗೂ ಸಪ್ತಮಾತೃಕೆಯರ ಒಂದು ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ನಾವೆಲ್ಲ ಇವತ್ತು ಆ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ ಆ ಭಗವಂತನ ಒಂದು ಸೇವೆಯಲ್ಲಿ ನಿರತರಾಗಿ ಪೂಜೆ ಸಲ್ಲಿಸಿ ಸಮಸ್ತ ನಮ್ಮ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಾಗೂ ನಾಡಿನ ಎಲ್ಲ ಜನತೆಗೂ ಆ ಮುನೇಶ್ವರ ಸ್ವಾಮಿ, ಆ ಸಪ್ತಮಾತೃಕೆಯರು ಒಳ್ಳೇದು ಮಾಡಲಿ, ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ ಎಲ್ಲ ರೈತಾಪಿ ವರ್ಗಕ್ಕೂ ಅನುಕೂಲ ಆಗಲಿ, ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆ ಇದು ಉದ್ಯೋಗ ಅವಕಾಶಗಳು ದೊರಕಿಸ್ಲಿ, ಎಲ್ಲ ಜನಸಾಮಾನ್ಯರಿಗೂ ಕೂಡ ಆರ್ಥಿಕವಾಗಿ ಸದೃಢವಾಗಿರಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಆ ಭಗವಂತನಲ್ಲಿ ಒಂದು ಮೊರೆ ಇಡ್ತಿದ್ದೀನಿ. ಎಲ್ಲ ಏನಿವತ್ತು ದೇವಸ್ಥಾನದ ಒಂದು ಪುಣ್ಯ ಕೆಲಸನ ಇವತ್ತು ಪ್ರಾರಂಭ ಮಾಡಿದ್ದಾರೆ, ಇದು ತಲತಲಾಂತರಗಳಿಗೂ ಇದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆ ಪುಣ್ಯಕ್ಷೇತ್ರವಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಕೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಒಂದು ಶುಭ ಕಾರ್ಯಕ್ಕೆ ನಮ್ಮ ಮೋಹನ್ ರೆಡ್ಡಣ್ಣವ್ರು ಆಗಮಿಸಿದ್ದಾರೆ ಹಾಗೂ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರುಗಳು ಆಗಮಿಸಿದ್ದಾರೆ ಹಾಗೂ ವಿಶೇಷವಾಗಿ ಅಣ್ಣ T A P C M C ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತಿದ್ದೀನಿ. ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.
ಈ ದಿನ ಈ ಗ್ರಾಮದಲ್ಲಿ ನಿರ್ಮಿತವಾಗಿರ್ತಕ್ಕಂಥ ಮುನೀಶ್ವರ ಸ್ವಾಮಿ ಹಾಗೂ ಸಪ್ತಮಾತೆಯರ ದೇವಸ್ಥಾನ. ಮೊದಲಿಲ್ಲಿ ಎಚ್ ಎಂ ಮುನಿಯಪ್ಪನವರು ಮತ್ತು ನಮ್ಮ ಬೆಳ್ಳಪ್ಪನವರು, ಕೃಷ್ಣಪ್ಪನವರು ಒಂದು ಚಿಕ್ಕದಾಗಿ ಗುಡಿ ಕಟ್ಟಿದ್ರು. ಅದನ್ನು ತೆಗೆದು ಇವತ್ತು ಚೆನ್ನಾಗಿ ದೊಡ್ಡದಾಗಿ ಕಟ್ಟಬೇಕು ಅಂತ ದೇವಸ್ಥಾನ ಇವತ್ತು ಪೂರ್ಣವಾಗಿ ಆಗಿದೆ.
ಜಾಗ ಕೊಡ್ರಿ ಅಣ್ಣ. ನಮಸ್ತೆ, ಚೆನ್ನಾಗಿ ಬನ್ರಿ ಅಣ್ಣ. ಅಣ್ಣ ಬನ್ರಿ.
ಇವತ್ತು ಒಂದು ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಸನ್ಮಾನ್ಯ ರಾಜೀವ್ ಗೌಡರನ್ನು ಕೂಡ ನಾವು ಆಹ್ವಾನಿಸಿದ್ವಿ. ಅವರು ತಡ ಆದರೂ ಕೂಡ ಇವತ್ತು ಬಂದಿದ್ದಾರೆ, ಸಹಾಯ ಹಸ್ತವನ್ನು ಕೂಡ ನೀಡಿದ್ದಾರೆ. ನಾವು ಯಾವುದೇ ಪಕ್ಷದ ಒಂದು ಒಂದು ಇದರ ಮೇಲೆ ಫಂಕ್ಷನ್ ಮಾಡಿಲ್ಲ. ನಾವೆಲ್ಲ ಪಕ್ಷದ ನಾಯಕರನ್ನು ಕೂಡ ನಾವು ಕರೆದಿದ್ರು, ಎಲ್ಲರೂ ಬಂದಿದ್ದರು. ಇವತ್ತು ಒಂದು ಈ ಒಂದು ಸಮಾರಂಭ ಯಶಸ್ವಿ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಮಾನ್ಯ
ಮೋಹನ್
ಮೋಹನ್ ರೆಡ್ಡಿಯವರು, ಡಿ ಸಿ ಸಿ ಬ್ಯಾಂಕ್ಗೆ ನೂತನವಾಗಿ ಹಾಕಿರ್ತಕ್ಕಂಥ ನಮ್ಮ ಮೋಹನ್ ರೆಡ್ಡಿಯವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ Chikkaballapur T A P C M C ಮಾಜಿ ಅಧ್ಯಕ್ಷರು ಹಾಗೂ ನನ್ನ ಆತ್ಮೀಯರು, ಒಬ್ಬ ಕೆ ಎಮ್ ಎಫ್ ಅಧಿಕಾರಿಗಳು, ಉನ್ನತವಾದಂಥ ಅಧಿಕಾರಿಗಳಿದ್ದು ಇವತ್ತು ಅವರು ಆಗಮಿಸಿದ್ದಾರೆ. ಅವರು ಅವ್ರ ಬಗ್ಗೆಯೂ ಕೂಡ ಇವತ್ತು ನಾನು ಅವರನ್ನು ಸ್ವಾಗತಿಸ್ತಾ.
ಕೊಡಪ್ಪ ಅದೊಂದು. ಒಂಥರ ಹೆಂಗೆ ಅಂತಂದ್ರೆ ನಮ್ಮ ಮನೆ ಕೆಲ್ಸಕ್ಕಿಂತ ಹೆಚ್ಚಿಗೆ ನಿಂತ್ಕೊಂತೀವಣ್ಣ. ನಮ್ಮವರು ನಮ್ಮದು ನಮ್ಮ ಪಾರ್ಟಿ ವಿಚಾರ ಅಂತಂದಾಗ ಎಲ್ಲರೂ ಅಷ್ಟೇ, ನಮ್ಮವ್ರಿಗೆ ಎಲ್ರಿಗೂ ಗೊತ್ತಿರ್ತದೆ. ಏನೇ ಆಗಲಿ ನಾವ್ ಹೆಂಗೆ ಅಂತಂದ್ರೆ ನಾವೇನೇ ಆಗಲಿ ಧೈರ್ಯವಾಗಿ ಕೆಲಸ ಮಾಡ್ರಿ, ನಾವ್ ಯಾವುದು ಒಂದು ಪಿನ್ನಷ್ಟು ಕೂಡ ನಾವು ಬೇರೆಯವ್ರಿಗಿಂತ ಹಿಂದೆ ಅನ್ನೋ ಮಾತು ಹೇಳ್ಬಾರ್ದು. ಆ ಒಂದು ಇದರಲ್ಲಿ ಎಲ್ಲರೂ ನಮ್ಮವ್ರನ್ನ ಇದು ಮಾಡ್ಕೊಂಡು ಹೋಗ್ತೀವಣ್ಣ. ನಾವು ಕೊಡೋದು ಒಂದು ಲಕ್ಷ ಇಂಪಾರ್ಟೆಂಟ್ ಅಲ್ಲ, ನೀವೆಲ್ಲ ಕಷ್ಟಪಟ್ಟು ತಂದು ದೇವಸ್ಥಾನ ರೆಡಿ ಮಾಡಿದಿರಲ್ಲ ಎಲ್ಲೆಲ್ಲಿ, ಅದು ರೈತರುಗಳ ಹತ್ರ ತಂದು ಮಾಡ್ಬೇಕಂದ್ರೆ ಅಷ್ಟು ಕಷ್ಟ ಅಲ್ಲ, ಎಲ್ಲ ಕಷ್ಟನೇ ಅದು.